ಎಲ್ಲರಿಗೂ ನಮಸ್ಕಾರ. ಶ್ರೀ ಸೌರಭ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮಿಥುನ ರಾಶಿಯವರಿಗೆ ಈ ವರ್ಷ ನೇಚರಲ್ಲಿ ಸಮಯ ಕಳೆಯುವಂತಹ ಯೋಗ ಕಾಣಿಸ್ತಾ ಇದೆ. ನದಿಗಳಿಗೆ ಹೋಗಬಹುದು, ನದಿ ತೀರಗಳಿಗೆ ಹೋಗಬಹುದು, ಬೆಟ್ಟ ಗುಡ್ಡಗಳು ಇರುವಂತಹ ಜಾಗಕ್ಕೆ ಹೋಗಬಹುದು. ಫ್ಯಾಮಿಲಿ ಜೊತೆ ಅಥವಾ ಫ್ರೆಂಡ್ಸ್ ಜೊತೆ ಟ್ರಿಪ್ಗೆ ಹೋಗುವಂತಹ ಯೋಗ ಈ ವರ್ಷದಲ್ಲಿ ಇದೆ. ಅಟ್ಲೀಸ್ಟ್ ಒಂದು ಎರಡು ಮೂರು ಸಾರಿ ಆದರೂ ನೀವು ಖಂಡಿತವಾಗ್ಲೂ ಆಚೆ ಎಲ್ಲಾದರೂ ಸುತ್ತಾಡ್ಕೊಂಡು ಬರ್ತೀರಾ. ಅಷ್ಟೇ ಅಲ್ಲದೆ ನೀವು ಯೋಚನೆ ಮಾಡದೇ ಇರುವಂತಹ ಜಾಗಗಳಿಗೆ ಟ್ರೆಕ್ಕಿಂಗ್ ಮಾಡಿಕೊಂಡು ಹೋಗ್ತೀರಾ, ಅಥವಾ ತುಂಬ ಹೆಸರುವಾಸಿ ಆಗದೇ ಇರುವಂತಹ, ಫೇಮಸ್ ಆಗದೇ ಇರುವಂತಹ ದೇವಸ್ಥಾನಗಳಿಗೂ ಕೂಡ ನೀವು ಹುಡುಕಿಕೊಂಡು ಈ ವರ್ಷ ಹೋಗಿ ಬರ್ತೀರಾ. ಧನಭಾವ, ಹಣಕಾಸಿನ ವಿಚಾರದ ಬಗ್ಗೆ ಹೇಳೋದಾದರೆ ಎರಡು ಸಾವಿರದ ಇಪ್ಪತ್ತಾರು ನಿಮಗೋಸ್ಕರನೇ ಬಂದಿದೆ. ನಿಮಗೆ ಯಾವುದಾದ್ರೂ ಬಿಸ್ನೆಸ್ ಅಥವಾ ವ್ಯವಹಾರಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ನೀವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತೇನಾದರೂ ಯೋಚನೆ ಇದ್ದರೆ, ಯಾರಾದರೂ ಹೊಸ ಸ್ಕಿಲ್ಸ್ ಕಲಿಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ನಾನು ಯಾವುದೋ ಒಂದು ಕಂಪನಿಯಲ್ಲಿ ತುಂಬ ದಿನದಿಂದ ಹೋಗಬೇಕು ಅಂತ ಯೋಚನೆ ಮಾಡ್ತಿದ್ದೆ ಆದರೆ ಹೋಗೋಕ್ಕಾಗ್ತಿರ್ಲಿಲ್ಲ ಅನ್ನುವಂಥ ಪರಿಸ್ಥಿತಿ ಇದ್ದರೆ, ಇದೆಲ್ಲದನ್ನು ಪೂರೈಸುವಂತಹ ವರ್ಷ ಎರಡು ಸಾವಿರದ ಇಪ್ಪತ್ತಾರು. ಹಣಕಾಸಿನ ವಿಚಾರದಲ್ಲಿ ನೀವು ಯಾವುದೇ ನಿರ್ಧಾರ ಈ ವರ್ಷ ತಗೊಂಡ್ರೂ ಅದರಲ್ಲಿ eighty to ninety percent success ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ನಿಮ್ಮ ಸಹೋದರರಿಗೆ ಈ ವರ್ಷ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳಬಹುದು. ಅದರಲ್ಲೂ ನಿಮಗೇನಾದರೂ ತಮ್ಮ ಇದ್ದರೆ ಅವರಿಗೆ ಈ ವರ್ಷ ವಿವಾಹಕ್ಕೆ ಸಂಬಂಧಪಟ್ಟಂತೆ ಹಾಗೆ ಕೆಲಸಕ್ಕೆ ಸಂಬಂಧಪಟ್ಟಂತೆ ಶುಭ ಅಲ್ಲ ಅಂತ ಹೇಳ್ತೀವಿ. ಇಲ್ಲ, ಇನ್ನು ಕೆಲಸಕ್ಕೆ ಹೋಗ್ತಿಲ್ಲ, ತುಂಬ ಚಿಕ್ಕವರಿದ್ದಾರೆ ಅಂದರೆ ಅವರ ಎಜುಕೇಷನ್ನಲ್ಲಿ ತೊಂದರೆಗಳಾಗತ್ತೆ. ನಿಮಗೆ ತಂಗಿ ಇದ್ದರೂ ಕೂಡ ಅಷ್ಟು ಒಳ್ಳೆಯದಲ್ಲ, ಮನಸ್ಸಿನಲ್ಲಿ ಏನೋ ಒಂಥರ ಕಳವಳ ಅವರಿಗಿರುತ್ತೆ. ಮನೆಯವರ ಜೊತೆಗೆ, ಕುಟುಂಬದ ಯಾವುದೇ ಸದಸ್ಯರ ಜೊತೆಗೆ ಮನಸ್ಸು ಬಿಚ್ಚಿ ಮಾತಾಡೋದು ತುಂಬ ಕಷ್ಟ ಆಗಿರುತ್ತೆ ಅವರಿಗೆ. ಬೇರೆ ವಿಚಾರಗಳಲ್ಲಿ ಏನಾದರೂ ಶತ್ರುಗಳು ನಿಮಗಿದ್ರೆ ಅವರಿಂದನೂ ನಿಮಗೆ ಈ ವರ್ಷ ಮುಕ್ತಿ ಸಿಗುವಂತಹ ಸಂದರ್ಭ. ಮುಂಚೆ ನಾವು ಜೊತೆಗಿದ್ವಿ, ಈಗ ಜೊತೆಗಿಲ್ಲ, ಚೆನ್ನಾಗಿಲ್ಲ, ನಮ್ಮ ಮಧ್ಯಕ್ಕೆ ಏನೋ ಒಂಥರ ಜಗಳ ಆಗೋಗ್ಬಿಟ್ಟಿತ್ತು, ಶತ್ರುತ್ವ ಬೆಳೆದಿತ್ತು ಅನ್ನೋದಾದರೆ ಆ ಸಂಬಂಧ ಕೂಡ ಈ ವರ್ಷ ಕ್ಲಿಯರ್ ಆಗುತ್ತೆ. ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅಂತ ಮೇಜರ್ ಪ್ರಾಬ್ಲಮ್ಸ್ ಯಾವುದು ಕಂಡುಬರೋದಿಲ್ಲ. ಸಾಮಾನ್ಯವಾಗಿ ಹವಾಮಾನ ಬದಲಾವಣೆಯಿಂದಾಗಿ ಯಾವುದಾದ್ರೂ ಕಾಯಿಲೆಗಳು ಬರೋದ್ರ ಬಿಟ್ಟರೆ ಬೇರೆ ಯಾವ ತೊಂದರೆನೂ ಇಲ್ಲ. ನಿಮ್ಮ ತಂದೆಯ ಬಳಗದ ಕಡೆಗೆ, ನಿಮ್ಮ ತಂದೆಯವರ ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಕೆಟ್ಟ ಸುದ್ದಿಗಳನ್ನು ಈ ವರ್ಷ ನೀವು ಕೇಳ್ತೀರಾ. ಆ ಕಡೆ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಯಾರಿಗಾದರೂ ಮಿಸ್ಕ್ಯಾರೇಜ್ ಆಗಿರೋದು, ಫಿನಾನ್ಷಿಯಲಿ ಅಥವಾ ಪ್ರಾಪರ್ಟಿ ಲಾಸ್ ಆಗಿರೋದು, ಇದಕ್ಕೆ ಸಂಬಂಧಪಟ್ಟಂತೆ ನಷ್ಟ ಆಗುವಂತಹ ಸಂಭವ ಇದೆ. ಆರೋಗ್ಯದಲ್ಲಿ ಏರುಪೇರು ಆಗುವಂತಹ ಸಂದರ್ಭ ಅಥವಾ ಅದಕ್ಕಿಂತ ಮೀರಿದ ವಿಷಯಗಳು ಕೂಡ ನಿಮ್ಮ ತಂದೆಯವರ ಕುಟುಂಬದ ಕಡೆಗೆ ನೀವು ಕೇಳ್ತೀರಾ.
ಇನ್ನು ನೀವು ಕೆಲಸ ಮಾಡ್ತಾ ಇರುವಂತಹ ಜಾಗದಲ್ಲೇನಾದರೂ ತೊಂದರೆಗಳಿದ್ದರೆ, ತೊಂದರೆ ಕೊಡುತ್ತಿರುವಂತಹ ಕೋವರ್ಕರ್ಸ್, ಕಲೀಗ್ಸ್, ಮ್ಯಾನೇಜರ್ ಇವರೆಲ್ಲ ಎಲ್ಲಿ ಕಾಣೆ ಆಗೋದ್ರು ನಂಗೆ ಈ ವರ್ಷ ಅಂತ ಫೀಲ್ ಆಗುತ್ತೆ ನಿಮಗೆ. ಕೆಲಸಕ್ಕೆ ಸಂಬಂಧಪಟ್ಟಂಥ ಶತ್ರುಗಳು ನಿಮ್ಮ ಜೀವನದಿಂದ ಈ ವರ್ಷ ದೂರ ಆಗ್ತಾರೆ. ಕೆಲಸದ ವಿಚಾರದಲ್ಲಿ ನಿಮ್ಮ ಕೆರಿಯರ್ಗೆ ಸಂಬಂಧಪಟ್ಟಂತೆ ಇದು ತುಂಬ ಎಫೆಕ್ಟಿವ್ ವರ್ಷ ಆಗತ್ತೆ. ಸಡನ್ನಾಗಿ ಬುಲ್ ರೈಸ್ ಅಂದರೆ ನಿಧಾನವಾಗಿ ಒಂದೊಂದೇ ಮೆಟ್ಟಿಲು ಹತ್ತುತ್ತಿರೋ ನಿಮಗೆ ಈ ವರ್ಷ ಒಂದು ಮೂರ್ನಾಲ್ಕು ಮೆಟ್ಟಿಲುಗಳು ಒಟ್ಟಿಗೆ ದಾಟಿ ಹೋಗುವಂತಹ ಯೋಗ ಇದೆ. ಹಾಗೇನೆ ಇಷ್ಟು ಕೆಲಸ ಮಾಡಬೇಕು ಅಂದರೆ ಕೆಲಸಕ್ಕೆ ತಕ್ಕಂತೆ ಓಡಾಟ, ಹೋರಾಟ ಕೂಡ ಖಂಡಿತವಾಗ್ಲೂ ಇರುತ್ತೆ. ಅದಕ್ಕೆ ಯಾವ ಚಿಂತೆ ಮಾಡಿ ಮಾಡೋದಕ್ಕೆ ಹೋಗಬೇಡಿ. ಫಲ ಶ್ರಮಕ್ಕೆ ಮೀರಿದ ಫಲ ಖಂಡಿತವಾಗ್ಲೂ ಈ ವರ್ಷ ಸಿಗುತ್ತೆ. ಮಿಥುನ ರಾಶಿಯವರ ಸಪ್ತಮ ಭಾವದ ಅಧಿಪತಿ ಈ ವರ್ಷ ಉಚ್ಚನಾಗಿದ್ದಾಗ, ಅಂದರೆ ಗುರು ಉಚ್ಚನಾಗಿ ಕಟಕದಲ್ಲಿ ಇದ್ದಾಗ ನಿಮ್ಮ ಸಂಗಾತಿಯೊಂದಿಗೆ ಅನುಬಂಧ, ಅವರೊಂದಿಗೆ ಬಾಂಧವ್ಯ ತುಂಬ ಚೆನ್ನಾಗಿರುತ್ತೆ. ಒಳ್ಳೆಯ ಫಲವನ್ನು, ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ನ ನೀವು ಈ ವರ್ಷ ನೋಡಬಹುದು. ನಿಮ್ಮ ಜೀವನ ಅಚ್ಚುಕಟ್ಟಾಗಿ ಇರುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಒಳ್ಳೆಯ ವರ್ಷ ಇದು. ತಂದೆ ತಾಯಿಗಳ ಜೊತೆಗೂ ನಿಮ್ಮ ಬಾಂಧವ್ಯ ತುಂಬ ಚೆನ್ನಾಗಿರುತ್ತೆ. ಕಳೆದು ಹೋದಂಥ ಮಿತ್ರರು ವಾಪಸ್ ಬರ್ತಾರೆ. ಸಾಮಾನ್ಯವಾಗಿ ಕೆಲವೊಂದು ಸಮಸ್ಯೆಗಳನ್ನು ಬಿಟ್ಟರೆ ಬೇರೆ ಏನು ತೀವ್ರವಾಗಿ ಬಾಧಿಸೋದು ಈ ವರ್ಷ ಇಲ್ಲ. ಹಾಗೆ ಹೊಸ ಹೊಸ ಜಾಗಗಳನ್ನು ಕೂಡ ನೋಡ್ತೀರಾ. ನಿಮ್ಮ ನೆನಪಿನ ಬತ್ತಳಿಕೆಗೆ ಇನ್ನಷ್ಟು ಹೊಸ ಹೊಸ ವಿಚಾರಗಳು ಈ ವರ್ಷ ಸೇರ್ಕೊಳ್ಳುತ್ತೆ. ಒಂದು ಕಾಮ್ ಆ್ಯಂಡ್ ಕಂಪೋಸ್ಡ್ ವರ್ಷ ನಿಮಗೋಸ್ಕರನೇ ಕಾಯ್ತಾ ಇದೆ. ಹಾಗಾಗಿ ಈ ವರ್ಷ ಒಂದು ಹೊಸ ಅಧ್ಯಾಯನ ಬರೆಯೋದಿಕ್ಕೆ ಮಿಥುನ ರಾಶಿಯವರು ಸಿದ್ಧರಾಗಿ. ಮಧ್ಯದಲ್ಲಿ ಒಂದಿಷ್ಟು ವಿಚಾರಗಳಲ್ಲಿ ನಿಮಗೆ ತೊಂದರೆಯಾಗೋದನ್ನು ಬಿಟ್ಟರೆ, ನೋವಾದರೆ ತಲೆ ಕೆಡಿಸ್ಕೊಳ್ಳೋದಿಕ್ಕೆ ಹೋಗಬೇಡಿ. ಎಲ್ಲರ ಜೀವನದಲ್ಲೂ ಒಂದಿಷ್ಟು ಹೆಚ್ಚು ಕಡಿಮೆ ಏರು ಇಳಿತ ಇರೋದು ಸಾಮಾನ್ಯ. ಇನ್ನು ಇದು ನಿಮ್ಮ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಇದನ್ನು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರ ಹರ ಮಹಾದೇವ.